ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ ಸುಮಂತ್ರನು ರಾಮನನ್ನು ಕರೆದು ತಂದು ಕೈಕೇಯಿ ದಶರಥರ ಬಳಿಯಲ್ಲಿ ಬಿಟ್ಟುದು ಎಂಬ 16ನೆಯ ಸರ್ಗಕ್ಕೆ ಸ್ವಾಗತ. ಪೂರ್ವ ಸಂಪ್ರದಾಯಗಳೆಲ್ಲವನ್ನೂ ಚೆನ್ನಾಗಿ ಬಲ್ಲ ಆ ಸುಮಂತ್ರನು ಅಭಿಷೇಕ ದರ್ಶನಾರ್ಥವಾಗಿ ಬಾಗಿಲಲ್ಲಿ ನೆರೆದಿದ್ದ ಜನರನ್ನು ಒತ್ತರಿಸಿಕೊಂಡು ರಾಮನ ಅಂತಃಪುರ ದ್ವಾರವನ್ನು ದಾಟಿ ವಿಶೇಷವಾಗಿ ಜನರ ಗುಂಪಿಲ್ಲದ ಎರಡನೆಯ ತೊಟ್ಟಿಯನ್ನು ಸೇರಿದಾಗ ಅಲ್ಲಿ ನಡುಪ್ರಾಯದ ಕೆಲವು ವೀರ ಪುರುಷರು ಕತ್ತಿ, ಬಿಲ್ಲು ಮುಂತಾದ ಆಯುಧಗಳನ್ನು ಹಿಡಿದು ಥಳಥಳಿಸುತ್ತಿರುವ ದಿವ್ಯ ಕುಂಡಲಗಳನ್ನಿಟ್ಟು ಬಹು ಜಾಗರೂಕತೆಯಿಂದ ಸಿದ್ಧರಾಗಿ ನಿಂತಿದ್ದರು. ಅವರ ಕಾರ್ಯಶ್ರದ್ಧೆಯನ್ನು ನೋಡುವಾಗಲೇ ಅವರಿಗೆ ರಾಮನಲ್ಲಿರುವ ರಾಜಭಕ್ತಿಯು ಚೆನ್ನಾಗಿ ಸ್ಪಷ್ಟವಾಗುತ್ತಿತ್ತು. ಮತ್ತು ಅಲ್ಲಿ ಕಾವಿ ಬಟ್ಟೆಯನ್ನುಟ್ಟು ದೇಹವನ್ನು ಚೆನ್ನಾಗಿ ಅಲಂಕರಿಸಿಕೊಂಡು ಕೈಯಲ್ಲಿ ಕಟ್ಟಿಗೆಯನ್ನು ಹಿಡಿದು ಮುದುಕರಾದ ಕೆಲವು ಅಂತಃಪುರದ ಅಧಿಕಾರಿಗಳು ಬಹಳ ಎಚ್ಚರಿಕೆಯಿಂದ ಬಾಗಿಲಲ್ಲಿ ನಿಂತಿದ್ದರು. ಸುಮಂತ್ರನು ಈ ಜನರ ಸಂಭ್ರಮವನ್ನು ನೋಡುತ್ತಾ ಆ ಸ್ಥಳವನ್ನು ಪ್ರವೇಶಿಸಿದೊಡನೆಯೇ ಅಲ್ಲಿದ್ದ ಆ ಸೇವಕರೆಲ್ಲರೂ ಥಟ್ಟನೆ ತಮ್ಮ ತಮ್ಮ ಆಸನಗಳನ್ನು ಬಿಟ್ಟು ಎದ್ದು ನಿಂತು ಗೌರವಿಸಿದರು. ಆಗ ಅವರನ್ನು ನೋಡಿ ಸುಮಂತ್ರನು ಬಹಳ ನಮ್ರ ಭಾವದೊಡನೆ, ಎಲೈ ದ್ವಾರಪಾಲಕರೇ, ಸುಮಂತ್ರನು ಬಂದು ಬಾಗಿಲಲ್ಲಿ ಇರುವನೆಂದು ಈಗಲೇ ಹೋಗಿ ರಾಮನಿಗೆ ತಿಳಿಸಿರಿ ಎಂದನು. ರಾಮನ ಅಭ್ಯುದಯ ಕಾಲವನ್ನೇ ಅತ್ಯಾತುರದಿಂದ ನಿರೀಕ್ಷಿಸುತ್ತಿರುವ ಆ ಸೇವಕರು ಆ ಕ್ಷಣದಲ್ಲಿಯೇ ಸೀತೆಯೊಡಗೂಡಿ ಸುಖ ಸಲ್ಲಾಪದಿಂದ ಇರುತ್ತಿದ್ದ ರಾಮನಿಗೆ ಈ ವಿಷಯವನ್ನು ಅರಿಕೆ ಮಾಡಿದರು. ಸುಮಂತ್ರನು ತನ್ನ ತಂದೆಗೆ ಪರಮಾಪ್ತನೆಂಬುದನ್ನು ರಾಮನು ಚೆನ್ನಾಗಿ ಬಲ್ಲವನಾದುದರಿಂದ ಅವನನ್ನು ಸೀತಾ ಸಮೇತನಾಗಿ ತಾನು ಕುಳಿತಿದ್ದ ಅಂತರಂಗ ಸ್ಥಳಕ್ಕೆ ಬರಮಾಡಿಕೊಂಡನು. ಅಲ್ಲಿ ರಾಮನು ಚೆನ್ನಾಗಿ ಅಲಂಕರಿಸಿಕೊಂಡು ಅಂದವಾದ ಮೇಲುಹೊದ್ದಿಕೆಯಿಂದ ಕೂಡಿದ ಚಿನ್ನದ ಮಂಚದಲ್ಲಿ ಕುಬೇರನಂತೆ ಕುಳಿತಿದ್ದನು. ಹಂದಿಯ ಮಾಂಸದಂತೆ ಕೆಂಪಾಗಿ ಬಹಳ ಸುವಾಸನೆಯುಳ್ಳ ಗಂಧವನ್ನು ಮೈಗೆ ಲೇಪಿಸಿಕೊಂಡಿದ್ದನು. ಸೀತೆಯು ಪಕ್ಕದಲ್ಲಿ ಕುಳಿತು ಬೀಸಣಿಗೆಯನ್ನು ಹಿಡಿದು ಆತನಿಗೆ ಗಾಳಿ ಬೀಸುತ್ತಿದ್ದಳು. ಹೀಗೆ ಚಿತ್ರ ನಕ್ಷತ್ರದೊಡಗೂಡಿದ ಚಂದ್ರನಂತೆ ಸೀತಾ ಸಮೇತನಾಗಿ ಪ್ರಕಾಶಿಸುತ್ತಾ ತನ್ನ ತೇಜೋವಿಶೇಷದಿಂದ ಸೂರ್ಯನಂತೆ ಜ್ವಲಿಸುತ್ತಿರುವ ರಾಮನನ್ನು ನೋಡಿ ಸುಮಂತ್ರನು ಬಹಳ ವಿನೀತನಾಗಿ ಆತನಿಗೆ ನಮಸ್ಕರಿಸಿದನು. ಹಾಗೆಯೇ ಬದ್ಧಾಂಜಲಿಯಾಗಿ ಆತನ ಕುಶಲ ಪ್ರಶ್ನವನ್ನು ಮಾಡಿ ಆತನ ಆಹಾರ, ನಿದ್ರೆ, ವಿಹಾರ, ಆಸನ ಮುಂತಾದವುಗಳ ಸೌಖ್ಯಗಳನ್ನೆಲ್ಲ ಕ್ರಮವಾಗಿ ವಿಚಾರಿಸಿದನು. ಕೊನೆಗೆ ಅವನನ್ನು ಕುರಿತು, ಕೌಸಲ್ಯಗೆ ಸುಪುತ್ರನಾದ ಎಲೈ ರಾಮನೇ, ನಿನ್ನ ತಂದೆಯಾದ ದಶರಥನು ನಿನ್ನನ್ನು ನೋಡಬೇಕೆಂದಿರುವನು. ಈಗ ಅವನು ಕೈಕೇಯಿಯೊಡನೆ ಅವಳ ಅಂತಃಪುರದಲ್ಲಿ ಇರುವನು. ನೀನು ಸಾವಕಾಶ ಮಾಡದೆ ಅಲ್ಲಿಗೆ ಹೋಗು ಎಂದನು. ಪುರುಷ ಶ್ರೇಷ್ಠನಾಗಿ ಮಹಾ ತೇಜಸ್ವಿ ಎನಿಸಿಕೊಂಡ ರಾಮನು ಈ ಮಾತನ್ನು ಕೇಳಿ ಸಂತೋಷಗೊಂಡು ಸೀತೆಯ ಕಡೆಗೆ ತಿರುಗಿ ಮನ್ನಣೆಯ ಪುರಸ್ಸರವಾಗಿ ಅವಳನ್ನು ಕುರಿತು, ಎಲೆ ದೇವಿ, ಪೂಜ್ಯನಾದ ನನ್ನ ತಂದೆಯು ದೇವಿಯಾದ ಕೈಕೇಯಿಯು ಸೇರಿ ಈಗ ನನ್ನ ಪಟ್ಟಾಭಿಷೇಕದ ವಿಷಯವಾಗಿ ಆಲೋಚನೆಗಳನ್ನು ನಡೆಸುವಂತಿದೆ. ಇದರಲ್ಲಿ ಸಂದೇಹವಿರದು. ಕೈಕೇಯಿಗೆ ನನ್ನಲ್ಲಿ ಅಸಾಧಾರಣವಾದ ಪ್ರೀತಿ ಇರುವುದು. ನನ್ನ ಅಭಿಷೇಕದ ವಿಚಾರದಲ್ಲಿ ದಶರಥನಿಗಿಂತಲೂ ಕೈಕೇಯಿಗೆ ಆತುರವು ಹೆಚ್ಚಾಗಿದೆ. ತಂದೆಗೆ ಈ ಅಭಿಪ್ರಾಯವು ಹುಟ್ಟಿತೆಂದು ಅವಳಿಗೆ ತಿಳಿದ ಕೂಡಲೇ ನನ್ನ ಶ್ರೇಯಸ್ಸಿಗಾಗಿ ಅನವರತವು ಚಿಂತಿಸುತ್ತಿರುವ ಕೈಕೇಯಿಯು ರಾಜನನ್ನು ಮತ್ತಷ್ಟು ಪ್ರೋತ್ಸಾಹಪಡಿಸದೆ ಬಿಡಲು. ಆಕೆಯು ಯಾವಾಗಲೂ ನನಗೆ ಹಿತವನ್ನೇ ಕೋರತಕ್ಕವಳು. ಮಹಾರಾಜನಾದ ದಶರಥನ ಮನಸ್ಸನ್ನು ಅನುಸರಿಸಿ ನಡೆಯುವವಳು. ಆಕೆಗೆ ನನ್ನ ಶ್ರೇಯಸ್ಸಿನಲ್ಲಿಯೇ ಪೂರ್ಣವಾದ ದೃಷ್ಟಿಯಿರುವುದು. ದಶರಥನಿಗೂ ಹಾಗೆಯೇ ನನ್ನಲ್ಲಿ ಅಸಾಧಾರಣವಾದ ಪ್ರೀತಿಯುಂಟು. ಈ ಸುಮಂತ್ರನು ಕೂಡ ಮನಃಪೂರ್ವಕವಾಗಿ ನನ್ನ ಶ್ರೇಯಸ್ಸನ್ನು ಕೋರತಕ್ಕವನು. ಆದುದರಿಂದ ಅಲ್ಲಿ ಸೇರಿರುವ ಸಭೆಯು ಎಂಥದೋ ದೂತನು ಅಂತಹ ಗುಣವುಳ್ಳವನೇ ಬಂದಿರುವನು. ರಾಜನು ಈಗಲೇ ನನಗೆ ಅಭಿಷೇಕವನ್ನು ಮಾಡಿಸಿಬಿಡಬಹುದು. ನಾನು ಹೋಗಿ ರಾಜನನ್ನು ನೋಡುವೆನು. ಪರಿಜನ ಸಹಿತಳಾಗಿ ನೀನು ಇಲ್ಲಿಯೇ ಇರು ಎಂದನು. ಕನ್ನೈದೆಲೆಯಂತೆ ಅರಳಿದ ಕಣ್ಣುಗಳುಳ್ಳ ಆ ಸೀತೆಯಾದರೂ ರಾಮನು ತನ್ನನ್ನು ಗೌರವಿಸಿ ಈ ಮಾತನ್ನು ಹೇಳಿದುದಕ್ಕಾಗಿ ಪರಮ ಸಂತೋಷ ಹೊಂದಿ ಮನಸ್ಸಿನಲ್ಲಿಯೇ ಆತನಿಗೆ ಶ್ರೇಯ ಪ್ರಾರ್ಥನೆಯನ್ನು ಮಾಡುತ್ತಾ ಬಾಗಿಲವರೆಗೆ ಆತನನ್ನು ಹಿಂಬಾಲಿಸಿ ಹೋಗಿ ಆತನನ್ನು ಕುರಿತು, ಎಲೈ ಪ್ರಿಯನೇ, ಬ್ರಹ್ಮನು ಇಂದ್ರನನ್ನು ಸ್ವರ್ಗಾಧಿಪತ್ಯದಲ್ಲಿ ಇರಿಸಿದಂತೆ ದಶರಥ ರಾಜನು ನಿನಗೆ ಈಗ ಬ್ರಾಹ್ಮಣರಿಂದ ಯೌವರಾಜ್ಯಾಭಿಷೇಕವನ್ನು ಮಾಡಿಸುವನು. ಮುಂದೆ ರಾಜಸೂಯ ಯಾಗವನ್ನು ನಡೆಸುವುದಕ್ಕೆ ಯೋಗ್ಯವಾದ ಮಹಾರಾಜಾಭಿಷೇಕವು ನಡೆಯಲಿ. ಯಜ್ಞ ದೀಕ್ಷೆಯನ್ನು ಹೊಂದಿ ವ್ರತನಿಷ್ಠನಾಗಿ ಮೃಗ ಚರ್ಮವನ್ನು ಧರಿಸಿ ಶುಚಿಯಾಗಿ ಜಿಂಕೆಯ ಕೊಂಬನ್ನು ಕೈಯಲ್ಲಿ ಹಿಡಿದಿರುವ ನಿನ್ನನ್ನು ನೋಡಿ ಸಂತೋಷದಿಂದ ನಿನ್ನ ಪರಿಚರ್ಯೆಯನ್ನು ಮಾಡಬೇಕೆಂಬ ಆಸೆಯು ನನಗೆ ಬಹಳವಾಗಿರುವುದು. ನಿನಗೆ ಪೂರ್ವ ದಿಕ್ಕಿನಲ್ಲಿ ಇಂದ್ರನು, ದಕ್ಷಿಣ ದಿಕ್ಕಿನಲ್ಲಿ ಯಮನು, ಪಶ್ಚಿಮ ದಿಕ್ಕಿನಲ್ಲಿ ವರುಣನು, ಉತ್ತರ ದಿಕ್ಕಿನಲ್ಲಿ ಕುಬೇರನು ರಕ್ಷಕರಾಗಿರಲಿ ಎಂದಳು. ಹೀಗೆ ತನಗೆ ಶ್ರೇಯಃ ಪ್ರಾರ್ಥನೆಯನ್ನು ಮಾಡುತ್ತಿರುವ ಸೀತೆಯ ಅನುಮತಿಯನ್ನು ಪಡೆದು ತನ್ನ ಅಭಿಷೇಕಾರ್ಥವಾದ ಮಂಗಳ ಕಾರ್ಯಗಳನ್ನು ಮುಗಿಸಿಕೊಂಡು ಸುಮಂತ್ರನೊಡಗೂಡಿ ಅಂತಃಪುರವನ್ನು ಬಿಟ್ಟು ಹೊರಟನು.
ಪರ್ವತದ ಗುಹೆಯಲ್ಲಿ ಮಲಗಿದ್ದ ಸಿಂಹವು ಹೊರಕ್ಕೆ ಹೊರಟು ಬರುವಂತೆ ರಾಮನು ಬಾಗಿಲಿಗೆ ಬಂದು ನಿಲ್ಲುವಷ್ಟರೊಳಗಾಗಿ ಲಕ್ಷ್ಮಣನು ಅಲ್ಲಿ ವಿನಯದಿಂದ ಕೈಮುಗಿದು ನಿಂತಿರುವುದನ್ನು ನೋಡಿದನು. ಅವನನ್ನು ಸಂಗಡ ಕರೆದುಕೊಂಡು ನಡುವಿನ ತೊಟ್ಟಿಗೆ ಬಂದು ಅಲ್ಲಿ ತನ್ನ ಆಗಮನವನ್ನು ನಿರೀಕ್ಷಿಸಬೇಕೆಂದು ಎದುರು ನೋಡುತ್ತಿರುವ ಜನಸಮೂಹವನ್ನು ಕಂಡು ಅವರನ್ನು ಮನ್ನಿಸಿ ಆಮೇಲೆ ತನಗಾಗಿ ಸಿದ್ಧಪಡಿಸಲ್ಪಟ್ಟು ಅಗ್ನಿಯಂತೆ ಜ್ವಲಿಸುತ್ತಿರುವ ರಥವನ್ನು ಏರಿದನು. ಆ ರಥವು ಹುಲಿಯ ಚರ್ಮದಿಂದ ಹೊದಿಸಲ್ಪಟ್ಟು ರಜತಮಯವಾಗಿ ನವರತ್ನಗಳಿಂದಲೂ ಚಿನ್ನದಿಂದಲೂ ಮಾಡಿದ ಚಿತ್ರ ಕೆಲಸಗಳಿಂದ ಕೂಡಿ ಮೇಘದಂತೆ ಗಂಭೀರವಾದ ಧ್ವನಿಯುಳ್ಳದ್ದಾಗಿ ವಿಸ್ತಾರವಾಗಿತ್ತು. ಸೂರ್ಯಕಾಂತಿಯಂತಿರುವ ಅದರ ದಿವ್ಯ ತೇಜಸ್ಸು ನೋಡುವವರ ಕಣ್ಣುಗಳನ್ನು ಕೋರೈಸುವಂತೆ ಮಾಡುತ್ತಿತ್ತು. ಅದಕ್ಕೆ ಕಟ್ಟಿದ ಕುದುರೆಗಳು ಆನೆಯ ಮರಿಗಳಂತೆ ಮಹೋನ್ನತಗಳಾಗಿಯೂ ಬಲವುಳ್ಳವುಗಳಾಗಿಯೂ ಇದ್ದವು. ಇಂದ್ರನು ಮಹಾವಿಷ್ಣುವಿನೊಡಗೂಡಿದ ವೇಗವತ್ತಾದ ತನ್ನ ರಥವನ್ನು ಏರುವಂತೆ ದಿವ್ಯ ತೇಜಸ್ಸಿನಿಂದ ಜ್ವಲಿಸುತ್ತಿರುವ ಈ ರಾಮನು ಆ ರಥವನ್ನೇರಿ ಹೊರಟನು. ಕಾಂತಿ ವಿಶಿಷ್ಟವಾದ ಆ ರಥವು ಆಕಾಶದಲ್ಲಿ ಗುಡುಗುತ್ತಿರುವ ಮೇಘದಂತೆ ದಿಕ್ಕುಗಳೆಲ್ಲವನ್ನು ತನ್ನ ಧ್ವನಿಯಿಂದ ತುಂಬುತ್ತಾ ಚಂದ್ರನು ಉದಯ ಪರ್ವತವನ್ನು ಬಿಟ್ಟು ಹೊರಡುವಂತೆ ಅರಮನೆಯನ್ನು ಬಿಟ್ಟು ಹೊರಟಿತು. ಲಕ್ಷ್ಮಣನು ರಾಮನ ಹಿಂದೆ ಕುಳಿತು ಒಂದು ಕೈಯಲ್ಲಿ ಛತ್ರವನ್ನು ಮತ್ತೊಂದು ಕೈಯಲ್ಲಿ ಚಾಮರವನ್ನು ಹಿಡಿದು ತನ್ನ ಅಣ್ಣನನ್ನು ಸೇವಿಸುತ್ತಿದ್ದನು. ಈ ರಥವು ವೇಗದಿಂದ ಹೊರಟು ಬರುವಾಗ ದಾರಿಯಲ್ಲಿ ಕಿಕ್ಕಿರಿದಿದ್ದ ಜನರು ಒಬ್ಬರ ಮೇಲೊಬ್ಬರು ಬಿದ್ದು ಒತ್ತರಿಸುತ್ತಾ ಕೋಲಾಹಲ ಧ್ವನಿಯನ್ನು ಮಾಡಿಕೊಂಡು ಆ ರಥವನ್ನೇ ಹಿಂಬಾಲಿಸಿ ಹೋಗುತ್ತಿದ್ದರು. ಉತ್ತಮ ಜಾತಿಯಲ್ಲಿ ಹುಟ್ಟಿದ ಕುದುರೆಗಳು, ಬೆಟ್ಟದಂತೆ ಮಹೋನ್ನತಗಳಾದ ಆನೆಗಳು ಸಾವಿರ ಲೆಕ್ಕದಿಂದ ಆ ರಥವನ್ನು ಹಿಂಬಾಲಿಸಿ ಬರುತ್ತಿದ್ದವು. ರಥದ ಮುಂಭಾಗದಲ್ಲಿ ಅನೇಕ ವೀರ ಭಟರು ಕತ್ತಿಗಳನ್ನು ಬಿಲ್ಲುಗಳನ್ನು ಹಿಡಿದು ಚಂದನಾದಿಗಳಿಂದ ಅಲಂಕರಿಸಿಕೊಂಡು ರಾಮನ ಶ್ರೇಯಸ್ಸನ್ನೇ ಕೋರುತ್ತಾ ಸಿದ್ಧರಾಗಿ ಬರುತ್ತಿದ್ದರು. ಅನೇಕ ಮಂಗಳವಾದ್ಯ ಧ್ವನಿಗಳು, ಹೊಗಳು ಭಟರ ಸ್ತುತಿವಾಕ್ಯಗಳು, ವೀರ ಭಟರ ಸಿಂಹನಾದಗಳು ದಾರಿಯಲ್ಲಿ ದಿಕ್ಕುಗಳೆಲ್ಲವನ್ನೂ ತುಂಬುತ್ತಿದ್ದವು. ರಾಮನು ಬರುತ್ತಿರುವಾಗ ಪುರಸ್ತ್ರೀಯರೆಲ್ಲರೂ ತಮ್ಮ ತಮ್ಮ ಮನೆಯ ಉಪ್ಪರಿಗೆಗಳನ್ನೇರಿ ಸರ್ವಾಲಂಕಾರ ಭೂಷಿತರಾಗಿ ಗವಾಕ್ಷಗಳಲ್ಲಿ ನಿಂತು ಪುಷ್ಪಗಳನ್ನು ಎರಚುತ್ತಿದ್ದರು. ಆ ಸ್ತ್ರೀಯರಲ್ಲಿ ಕೆಲವರು ಮನೆಯ ಬಾಗಿಲುಗಳಲ್ಲಿಯೂ ಮತ್ತೆ ಕೆಲವರು ಉಪ್ಪರಿಗೆಯ ಮೇಲೂ ನಿಂತು ಆತನನ್ನು ಸ್ತುತಿಸಲಾರಂಭಿಸಿದರು. ಅವರಲ್ಲಿ ಕೆಲವರು ರಾಮನನ್ನು ಕುರಿತು, ಎಲೈ ರಾಮನೇ, ನಿನ್ನ ಈಗಿನ ಜಯ ಪ್ರಯಾಣವು ಸಾರ್ಥಕವಾಗಲಿ.
ದಶರಥನಿಂದ ರಾಜ್ಯಾಧಿಕಾರವನ್ನು ಹೊಂದಿ ಬಂದ ನಿನ್ನನ್ನು ನೋಡಿ ನಿನ್ನ ತಾಯಿಯಾದ ಕೌಸಲ್ಯೆಯು ಇನ್ನು ಸ್ವಲ್ಪ ಕಾಲದೊಳಗಾಗಿಯೇ ಸಂತೋಷ ಪಡುವುದರಲ್ಲಿ ಸಂದೇಹವಿಲ್ಲ ಎಂದು ಕೊಂಡಾಡುತ್ತಿದ್ದರು. ಮತ್ತೆ ಕೆಲವರು ಸ್ತ್ರೀಯರಲ್ಲಿ ರಕ್ತಪ್ರಾಯಳಾದ ಸೀತೆಯನ್ನು ಉದ್ದೇಶಿಸಿ, ಭಲೆ, ಸೀತೆಯು ಪೂರ್ವಜನ್ಮದಲ್ಲಿ ಯಾವ ಮಹಾ ತಪಸ್ಸನ್ನು ಮಾಡಿದ್ದಳೋ, ಚಂದ್ರನೊಡಗೂಡಿದ ರೋಹಿಣಿಯಂತೆ ರಾಮನ ಕೈ ಹಿಡಿದು ಆತನಿಗೆ ಪ್ರಾಣಪ್ರಿಯಳೆನಿಸಿಕೊಂಡಿರುವ ಈಕೆಗಿಂತಲೂ ಲೋಕದಲ್ಲಿ ಉತ್ತಮ ಸ್ತ್ರೀಯರು ಬೇರೊಬ್ಬರುಂಟೆ? ಆಹಾ, ಅವಳ ಭಾಗ್ಯವೇ ಭಾಗ್ಯವು ಎಂದು ಕೊಂಡಾಡುತ್ತಿದ್ದರು. ಇದಲ್ಲದೆ ದಾರಿಯಲ್ಲಿ ಪುರವಾಸಿಗಳು ದೇವದಾಸಿಗಳು ಸಂತೋಷದಿಂದ ತನ್ನ ವಿಷಯವನ್ನೇ ಹೇಳುತ್ತಾ, ಭಲೆ, ಈಗ ರಾಮನು ದಶರಥನ ಅನುಗ್ರಹದಿಂದ ಅತಿ ವಿಸ್ತಾರವಾದ ರಾಜ್ಯಲಕ್ಷ್ಮಿಯನ್ನು ಕೈಹಿಡಿಯುವುದಕ್ಕಾಗಿ ಹೋಗುತ್ತಿರುವನು. ಈಗಲೀಗ ನಮ್ಮ ಕೋರಿಕೆಗಳೆಲ್ಲವೂ ಕೈಗೂಡಿದಂತಾಯಿತು. ಇನ್ನು ರಾಮನೇ ನಮಗೆ ಒಡೆಯನಾಗುವನು. ಈ ರಾಮನು ಸಮಸ್ತ ರಾಜ್ಯವನ್ನು ವಹಿಸುವನೆಂಬುದಕ್ಕಿಂತ ಪ್ರಜೆಗಳಿಗೆ ಬೇರೆ ಲಾಭವೇನುಂಟು? ಈತನು ರಾಜ್ಯಕ್ಕೆ ಬಂದ ಮೇಲೆ ಲೋಕದಲ್ಲಿ ಯಾರಿಗೂ ಯಾವಾಗಲೂ ಯಾವುದೊಂದು ದುಃಖವೂ ಉಂಟಾಗಲಾರದು ಎಂದು ಶ್ಲಾಘಿಸುತ್ತಿದ್ದರು. ಹೀಗೆ ಆ ಸ್ತುತಿವಾಕ್ಯಗಳೆಲ್ಲವನ್ನೂ ಕೇಳುತ್ತಾ ರಾಮನು ರಥದ ಮೇಲೆ ಕುಳಿತು ಬರುತ್ತಿದ್ದನು. ಆನೆ ಕುದುರೆಗಳ ಕೂಗಿನಿಂದಲೂ ಜಯಘೋಷವನ್ನು ಮಾಡುತ್ತಿರುವ ಹೊಗಳು ಭಟರ ಧ್ವನಿಯಿಂದಲೂ ಚತುರರಾದ ವಾದ್ಯಗಾರರಿಂದ ನುಡಿಸಲ್ಪಟ್ಟ ವಾದ್ಯಗಳ ಧ್ವನಿಗಳಿಂದಲೂ ದಿಕ್ಕುಗಳೆಲ್ಲವೂ ತುಂಬಿರಲು ಸಮಸ್ತ ಜನಗಳಿಂದಲೂ ಸ್ತೋತ್ರ ಮಾಡಲ್ಪಡುತ್ತಾ ಕುಬೇರನಂತೆ ಬಹುವೈಭವದಿಂದ ಬರುತ್ತಿದ್ದನು. ಹೀಗೆ ರಾಮನು ಆನೆಗಳಿಂದಲೂ ಕುದುರೆಗಳಿಂದಲೂ ರಥಗಳಿಂದಲೂ ತುಂಬಿ ಅನೇಕ ಜನಸಮೂಹದಿಂದ ನಿಬಿಡವಾಗಿ ರತ್ನ ರಾಶಿಗಳಿಂದ ಕೂಡಿದ ಅಂಗಡಿಯ ಸಾಲುಗಳಿಂದ ಅತಿ ಮನೋಹರವಾಗಿದ್ದ ರಾಜಬೀದಿಯನ್ನು ಸೇರಿದನು. ಇಲ್ಲಿಗೆ 16ನೆಯ ಸರ್ಗವು ಸಮಾಪ್ತವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.